ಮನುಷ್ಯನ ದುಃಖಕ್ಕೆ ಒಂದಿಷ್ಟು ಕಾರಣಗಳನ್ನು ಹುಡುಕ್ತಾ ಹೋದರೆ ಪ್ರಮುಖವಾಗಿ ಮೂರು ಕಾರಣಗಳು ನಮಗೆ ಗಮನಕ್ಕೆ ಬರ್ತಾವೆ. ಮೊದಲನೇ ಕಾರಣ ಯಾವುದಂತೂ ನೋಡಿದ್ರೆ, ಮೊದಲನೇ ಕಾರಣ ಮನುಷ್ಯನಲ್ಲಿರ್ತಕ್ಕಂಥ ಸಂಶಯ. ಎರಡನೇ ಕಾರಣ ವಿಚಾರ ಮಾಡಿದ್ರೆ ಅಪೇಕ್ಷೆ. ಮೂರನೇ ಕಾರಣ ಹೋಲಿಕೆ. ಮನುಷ್ಯನು ಪ್ರಮುಖವಾಗಿ ಮೂರು ಕಾರಣದಿಂದ ತನಗೆ ತಾನೇ ದುಃಖವನ್ನು ತಂದುಕೊಂಡಿದ್ದಾನೆ. ಯಾರೂ ಜಗತ್ತಿನಲ್ಲಿ ಹೇಳಿಲ್ಲ ಸಂಶಯ ಮಾಡು ಅಂಥೇಳಿ, ಯಾರೂ ಹೇಳಿಲ್ಲ ಅಪೇಕ್ಷೆ ಪಡು ಅಂಥೇಳಿ, ಯಾರೂ ಹೇಳಿಲ್ಲ ಒಬ್ಬರಿಗೊಬ್ಬರು ಹೋಲಿಕೆ ಮಾಡ್ಕೋ ಅಂಥೇಳಿ. ತಾನೇ ಸಂಶಯಪಟ್ಟು, ತಾನೇ ಅಪೇಕ್ಷೆ ಪಟ್ಟು, ತಾನೇ ಹೋಲಿಕೆಯನ್ನು ಮಾಡಿ ತಾನೇ ದುಃಖವನ್ನು ಅನುಭವಿಸ್ತಾ ಇದ್ದಾನೆ. ವಾಸ್ತವವಾಗಿ ಹೇಳಬೇಕಾದ್ರೆ ಮನುಷ್ಯನ ದುಃಖಕ್ಕೆ ಬೇರೆ ಯಾರೂ ಕಾರಣ ಅಲ್ಲ, ತನ್ನ ದುಃಖಕ್ಕೆ ತಾನೇ ಕಾರಣ. ಬಹಳ ಸ್ಪಷ್ಟವಾದಂಥದ್ದು. ಮನುಷ್ಯನಿಗೆ ಸಂಶಯ ಬರ್ತದೆ ಹೆಜ್ಜೆ ಹೆಜ್ಜೆಗೂ. ಮನುಷ್ಯ ವರ್ತಮಾನದೊಳಗೆ ಬದುಕ್ತಾ ಇಲ್ಲ, ಪ್ರೆಸೆಂಟ್ ಒಳಗೆ ಬದುಕ್ತಾ ಇಲ್ಲ, ಭೂತೊಳಗೆ ಬದುಕ್ತಾನೆ, ಭವಿಷ್ಯತ್ತೊಳಗೆ ಬದುಕ್ತಾನೆ. ಹಿಂದೆ ಆಗಿದ್ದನ್ನು ನೆನೆಸಿಕೊಂಡು ದುಃಖ ಪಡ್ತಾನೆ, ಮುಂದೆ ಆಗಂತದನ್ನು ಕಲ್ಪನೆ ಮಾಡಿ ದುಃಖ ಪಡ್ತಾನೆ. ಮನುಷ್ಯನಿಗೆ ಸಂಶಯ ಬರ್ತಾವ, ನನ್ನ ಬದುಕು ಮುಂದೆ ಹೆಂಗಾದಿತ್ತು. ಆಗ ತಾನೇ ತಾಯಿಯ ತೊಡೆ ಮೇಲೆ ಆಡ್ತಕ್ಕಂಥ ಕೂಸ ಇನ್ನೂ ಹಾಲು ಕುಡಿತಿರ್ತದ, ಮುಂದೆ ವಿಚಾರ ಮಾಡ್ತಾನ, ನನಗೆ ಸೊಸಿ ಬಂದು ನನಗೆ ಸರಿಯಾಗಿ ನೋಡ್ತಾಳ ಇಲ್ಲ ಅಂಥೇಳಿ. ಎಷ್ಟು ಮುಂದಾಲೋಚನೆ ಈತನದು. ಭಾಳ ಆಡು ಭಾಷೆ ಒಳಗೆ ಹೇಳ್ತಾರೆ ನೋಡ್ರಿ, ಶನಿದೇವ್ರು ಯಾರು ಅಂತ ಕೇಳಿದ್ರೆ ಶನಿದೇವ್ರು ಅಂತಾರೆ ಸಂಶಯೇ ಶನಿದೇವ್ರ. ಸಂಶಯಕ್ಕೆ ಔಷಧಿ ಇಲ್ಲ ಅಂತ ಆಡು ಭಾಷೆ ಅನ್ನಂಗಿಲ್ಲ. ಪಾರಮಾರ್ಥದಾಗಂತೂ ಬಿಡ್ರಿ, ಭಗವಂತನಿಗೆ ಬಿಡ್ರಿ, ಆದ್ರೆ ಪ್ರಪಂಚದಲ್ಲಿ ಸಂಶಯ ಬತ್ತು ಅಂತ ಕೇಳಿದ್ರೆ ಪ್ರಪಂಚ ಕೆಡ್ತದೆ. ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡನ ಮೇಲೆ, ಮಗ ತಂದೆ ಮೇಲೆ, ತಂದೆ ಮಗನ ಮೇಲೆ, ಮಾಲಕ ನೌಕರನ ಮೇಲೆ, ನೌಕರ ಮಾಲಕನ ಮೇಲೆ ಸಂಶಯ ಬತ್ತು ಅಂತ ಕೇಳಿದ್ರೆ ಪ್ರಪಂಚ ಹಾಳಾಗ್ತದೆ. ಇನ್ನು ಪರಮಾತ್ಮನ ಮೇಲೆ, ಗುರುಗಳ ಮೇಲೆ ಸಂಶಯ ಬಂದರೆ ಪಾರಮಾರ್ಥ ಹೆಂಗೆ ಸಾಧಿಸಿತ್ತು? ಸಂಶಯಕ್ಕೆ ಅವಕಾಶ ಕೊಡಬಾರ್ದು, ಸಂಶಯ ಬರಬಾರ್ದು. ಸಂಶಯರಹಿತ ಜ್ಞಾನವೇ ಆನಂದ ಸ್ಥಿತಿಗೆ ಸೋಪಾನ ಆಗ್ತದೆ. ಸಂಶಯ, ಮನುಷ್ಯ ನಿಸ್ಸಂಶಯನಾಗಬೇಕು. ದೇವರ ಬಗ್ಗೆ ಸಂಶಯ ಬರ್ತದೆ ನಮಗೆ. ದೇವರಿಗೆ ಅಮಾಸೆಗೆ ಕಾಯಿ ಹೊಡಲಿಲ್ಲ ದೇವರು ಕಾಡ್ತದೆ, ದೀಪ ಹಚ್ಚಲಿಲ್ಲ ದೇವರು ಕಾಡ್ತದೆ, ಅಮಾಸೆಗೆ ಕುಲದೇವರಿಗೆ ಹೋದ್ರೆ ಕುಲದೇವರು ಕಾಡ್ತದೆ, ಗ್ರಾಮ ದೇವರು ಕಾಡ್ತಾವ. ಇವೆಲ್ಲ ಸಂಶಯ. ದೇವರು ನಿನ್ನನ್ನು ಕಾಡೋದಿಲ್ಲ, ನಿನ್ನ ಸಂಶಯವೇ ನಿನ್ನನ್ನು ಕಾಡ್ತದೆ ಮನುಷ್ಯನೇ, ನಿನ್ನ ಸಂಶಯವೇ ನಿನ್ನನ್ನು ಕಾಡ್ತದೆ.
ಇನ್ನು ಎರಡನೇದ್ದು ಅಪೇಕ್ಷೆ. ಮನುಷ್ಯ ಪ್ರತಿಯೊಂದು ಕಾರ್ಯವನ್ನು ಮಾಡ್ತಾನೆ, ಅಪೇಕ್ಷೆ ಪಡ್ತಾನೆ, ಮತ್ತೊಬ್ಬರಿಂದ ಅಪೇಕ್ಷೆ ಪಡ್ತಾನೆ. ನಾವೆಲ್ಲರೂ ಆನಂದಕ್ಕಾಗಿ ಕಾರ್ಯವನ್ನು ಮಾಡ್ತಾ ಹೊರತಾಗಿ ಆನಂದದಿಂದ ಕಾರ್ಯವನ್ನು ಮಾಡಬೇಕು. ನಾವೆಲ್ಲ ಮಾಡ್ತಾ ಇರೋದು ಕಾರ್ಯ ಆನಂದಕ್ಕಾಗಿ. ಆನಂದಕ್ಕಾಗಿ ಮಾಡ್ತಕ್ಕಂಥ ಕಾರ್ಯ ಸುಖದ ದುಃಖವನ್ನು ಕೊಡ್ತದೆ. ಆನಂದದಿಂದ ಮಾಡುವಂಥ ಕಾರ್ಯ ಕೇವಲ ಆನಂದವನ್ನು ಕೊಡ್ತದೆ. ಒಂದು ಗಿಳಿಗೆ, ಕೋಗಿಲೆಗೆ ಒಬ್ಬ ಕೇಳ್ದ, ಯಾಕೆ ಹಾಡ್ತೀವೋ, ನಿನ್ನ ಹಾಡು ಯಾರು ಕೇಳ್ತಾರೆ? ಆಗ ಕೋಗಿಲೆ ಹೇಳ್ತು, ನೋಡು ಮನುಷ್ಯನೇ, ನನಗೆ ಯಾರರೇ ಕೇಳಿ ನನ್ನ ಹಾಡ ಕೇಳಿ ನನಗೆ ಹೊಗಳಲಿ, ನನ್ನ ಪ್ರಶಂಸೆ ಮಾಡಲಿ, ನನಗೆ ಪಾರಿತೋಷಕ ಕೊಡಲಿ, ನನಗೆ ಬಿರುದು ಕೊಡಲಿ ಅಂಥೇಳಿ ನಾ ಹಾಡೋದಿಲ್ಲ. ಪರಮಾತ್ಮನ ಸೃಷ್ಟಿಯನ್ನು ನೋಡಿ ಆನಂದದಿಂದ ಹಾಡ್ತೀನಿ. ಆನಂದಕ್ಕಾಗಿ ಹಾಡುವವ, ಆನಂದಕ್ಕಾಗಿ ಕಾರ್ಯವನ್ನು ಮಾಡುವವ ನಿಮ್ಮ ಮನುಷ್ಯ ಜಾತಿ, ನಾನು ಆನಂದದಿಂದ ಹಾಡ್ತೀನಿ ಅಂಥೇಳಿ ಹಾಡ್ತಾ ಹಾಡ್ತಾ ಹೋಯ್ತು. ಆನಂದಕ್ಕಾಗಿ ಮಾಡಿದ್ರೆ ನಾನು ಮಾಡಿದಂಥ ಕಾರ್ಯ ಒಬ್ಬರಿಗೆ ಹಿಡಿಸ್ತದೆ, ಒಬ್ಬರಿಗೆ ಹಿಡಿಸೋದಿಲ್ಲ. ಹಿಡಿಸದವ್ರು ಹೊಗಳ್ತಾರೆ, ಹಿಡಿಸಲಾರ್ರು ತೆಗಳ್ತಾರೆ. ಅದಕ್ಕಾಗಿ ಆನಂದಕ್ಕಾಗಿ ಮಾಡ್ದನೆ ಮಾಡುವಂಥ ಕಾರ್ಯ ಆನಂದದಿಂದ ಮಾಡ್ತಕ್ಕಂಥದ್ದು. ಇದು ಆನಂದದ ರಹಸ್ಯ, ಸುಖದ ರಹಸ್ಯ. ಸುಮ್ಮನೆ ಹೆಣ್ಮಕ್ಳು ಲಗ್ನಕ್ಕೆ ಹೋಗಿರ್ತಾರೆ. ಇವ್ರದ್ದು ಅಪೇಕ್ಷೆ ಏನಿರ್ತದ ಅಂತ ಕೇಳಿದ್ರೆ, ನಾನು ಹೋಗೋದ್ರೊಳಗಾಗಿ ನನ್ನ ಕೈಯಾಂದು ಬ್ಯಾಗ್ ತಗೋಬೇಕು, ಚೀಲ ತಗೋಬೇಕು. ಅವರು ಲಗ್ನ ಗದ್ದಲ್ದಾಗ ಇವ್ರಿಗೆ ಯಾರೂ ಕೇಳೋರಿಲ್ಲ. ಅವ್ರಂದರು, ಏನ್ರಿ ಕೈಲೇ ಬಚ್ಚಾರ್ದಂತೂ ಈಗಿಲ್ಲ ಬಿಡ್ರಿ, ಎಷ್ಟು ಹೈರಾಣಾಗಿ ಒತ್ತಾಡಿ ಶೀಟ್ ಹಿಡ್ಕೊಂಡು ಬಂದು ಲಗ್ನಕ್ಕೆ ಬಂದ್ರೆ ಕೈಯಾನ ಬ್ಯಾಗ ಯಾವಾಗ ಬಂದ್ರಿ ಅಂತ ಕೇಳೋರಿಲ್ಲ, ಕಾಲಿಗೆ ಒಂದು ತಂಬಿಗೆ ನೀರು ಕೊಡೋರಿಲ್ಲ, ಏನು ಮಾಡೋದು ಅಂತ ಹೇಳಿ ಚಾಲೋ ಆತು ದುಃಖ. ಅಪೇಕ್ಷೆ ಇಲ್ಲಾರ್ದೇನೆ ಹೋಗಿದ್ರ ಕರೆದ್ರೆ ಖುಷಿ ಆಗ್ತಿತ್ತು, ಕರೀಲಿಲ್ಲ ಅಂದ್ರೆ ದುಃಖ ಆಗ್ತಿರ್ಲಿಲ್ಲ. ಆನಂದಕ್ಕಿರ್ಬೇಕಪ್ಪ ಅಂತಂದ್ರೆ, ಆನಂದದಿಂದಿರ್ಬೇಕಂತ ಅಂದ್ರೆ ನಾವು ಅಪೇಕ್ಷೆ ರಹಿತ ಜೀವನವನ್ನು ಸಾಗಿಸಬೇಕಾಗ್ತದೆ. ಅಪೇಕ್ಷೆಯೇ ದುಃಖಕ್ಕೆ ಕಾರಣ. ಇನ್ನು ಮೂರನೇದ್ದು ಹೋಲಿಕೆ ಅಂತಾರೆ ಅದಕ್ಕೆ, ಕಂಪೇರ್.
ನಾವು ಆರಾಮಿರ್ತೀವಿ, ಸುಂದರವಾದಂಥ ಮನಿಯದ, ಚಲೋ ನೌಕರಿಯದ, ಮಸ್ತ್ ಮಡದಿ, ಅತ್ಯಂತ ಸುಂದರ ಮಕ್ಕಳದಾರ, ಅತ್ಯಂತ ಆನಂದದ ಸಂಸಾರದ. ಆದ್ರೆ ನಾವು ಪಕ್ಕದ ಮನೆ ಎರಡಂತಸ್ತು ಮನೆ ನೋಡ್ತೀವಿ. ಅವನಿಗೆ ಯಾಕೆ ಎರಡಂತಸ್ಸ, ನಂದೇ ಯಾಕೆ ಒಂದು, ಅವನಿಗೆ ಯಾಕೆ ಅಷ್ಟು, ನನಗೆ ಯಾಕೆ ಇಷ್ಟು ಅಂಥೇಳಿ ಚಾಲೋ ಆಯಿತು. ನಾನು ಅಷ್ಟಾಗ್ಲಕ್ಕೆ ಹೊಂಟೆ, ಆರಾಮದಾನ, ಅಷ್ಟಾಗ್ಲಕ್ಕೆ ಹೊಂಟಲ್ಲ, ಚಾಲೋ ಆಯಿತು ದುಃಖ, ಚಾಲೋ ಆಯಿತು ದುಃಖ. ಸುಮ್ಮನೆ ಒಂದು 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 ಉದಾಹರಣೆ ಹೇಳಬೇಕು ಅಂದರೆ, ಎರಡು ಕತ್ತೆಗಳಿದ್ದು, ಎರಡು ಕತ್ತೆಗಳು ಬೇರೆ ಬೇರೆ ಮಾಲಕರ ಹತ್ರ ಕೆಲಸ ಮಾಡ್ತಿದ್ದು. ಒಬ್ಬ ಮಾಲಕಂದು ಉದ್ಯೋಗ ಏನಿತ್ತು ಅಂತ ಕೇಳಿದ್ರೆ ಉಪ್ಪಿನ ವ್ಯಾಪಾರ ಇತ್ತು, ಇನ್ನೊಬ್ಬಂದು ಹತ್ತಿ ವ್ಯಾಪಾರ ಇತ್ತು. ದಿನಂಪ್ರತಿ ಉಪ್ಪು ಮಾರುವಂಥ ಮಾಲಕನ ಕತ್ತಿ ಏನಿತ್ತಲ್ಲ, ಅದರ ಮ್ಯಾಗ ಉಪ್ಪು ಹೊರಸ್ತಿದ್ದ, ಅದು ತೊಗೊಂಡು ಹೋಗ್ತಿತ್ತು. ಮುಂದೊಂದು ಹಳ್ಳಿತ್ತು, ಹಳ್ಳ. ಆ ಹಳ್ಳದೊಳಗೆ ಮುಣುಗುತ್ತಿತ್ತದು. ಮುಣಗನ ಏನಾಗೋದು, ಉಪ್ಪ ಕರಗಿ ಬಿಡ್ತಿತ್ತು, ಹಗರಾಗ್ತಿತ್ತು, ಅದಕ್ಕೆ ಮಜಾ ಅನಿಸ್ತಿತ್ತು. ಹಿಂಗೆ ಇದನ್ನು ದಿನಂಪ್ರತಿ ಮಾಡ್ತಿತ್ತು. ಯಾವುದು ಉಪ್ಪು ಹತ್ತು ಕತ್ತಿ ಮಾಡ್ತಿತ್ತು. ಇದನ್ನು ಒಂದು ದಿವಸ ನೋಡ್ತು, ಹತ್ತಿ ಹೊತ್ತು ಕತ್ತಿ ನೋಡ್ತು. ಹತ್ತಿ ಹಗರಿಯದ, ಅದು ಮಾಡ್ಯದ ನಾಯಾಕ ಮಾಡಬಾರ್ದು ಅಂಥೇಳಿ ಹೋಲಿಕೆ ಮಾಡ್ಕೋತು, ಕಂಪೇರ್ ಮಾಡ್ಕೋತು. ಹತ್ತಿ ಹೊತ್ತು ಕತ್ತಿ ನೀರೊಳಗೆ ಮುಣುಗುತು. ಏನಾಯಿತು, ಹಗರ ಹತ್ತಿ ನೀರು ಹಿಡಿತು, ವಜ್ಜಾಗಿ ಟೊಂಕ ಮುರ್ಕೊಂಡು ಸತ್ತು ಹೋತು. ಆರಾಮಿದ್ದಂಥ ಕತ್ತಿ ಅದು ಮಾಡ್ಯಾದ ನಾಯಾಕ ಮಾಡಬಾರ್ದಂತಕ್ಕಂಥ ಹೋಲಿಕೆ ಮಾಡಿಕೊಂಡು ಸತ್ತೋಯ್ತು. ಅದೇ ರೀತಿ ನಮ್ಮೆಲ್ಲರ ಬದುಕು, ನಾವು ಆರಾಮೇ ಇರ್ತೇವೆ, ಆನಂದ ಇರ್ತೇವೆ, ಆದ್ರೆ ಅವ ಮಾಡ್ಯಾನ ನಾಯಾಕ ಮಾಡಬಾರ್ದು ಅಂತಕ್ಕಂಥದ್ದು ಮತ್ತೊಬ್ಬರ ಹೋಲಿಕೆ ಮಾಡಿಕೊಂಡು ಮನುಷ್ಯರಿಗೆ ದುಃಖ ಪಡುವಂಥ ಪ್ರವೃತ್ತಿ ಬಂದುಬಿಟ್ಟದೆ. ಅದಕ್ಕಾಗಿ ಈ ಮೂರನ್ನು ನಾವು ದೂರ ಸರಿಸದೆವು ಅಂತ ಕೇಳಿದ್ರೆ, ಸಂಶಯ, ಹೋಲಿಕೆ, ಅಪೇಕ್ಷೆಯನ್ನು ದೂರ ಸರಿಸಿ ನಾವು ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇದ್ದೆವು ಅಂತ ಕೇಳಿದ್ರೆ ನಾವು ಆನಂದವನ್ನು ಪಡಿಲಿಕ್ಕೆ ಸಾಧ್ಯ ಆಗ್ತದಂತಕ್ಕಂಥದ್ದನ್ನು ಮಹಾತ್ಮರು ಶರಣರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಸತ್ಸಂಗ.